ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ ಸ್ಪೋರ್ಟ್ಸ್ ಡೈರಿ ಯೂಟ್ಯೂಬ್ ಚಾನಲ್. UNSOLD ಆಟಗಾರ RCB ತಂಡಕ್ಕೆ ಎಂಟ್ರಿ. ಯಾರು ಬಂದರು, ಏನು ಕತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು UNSOLD ಆದ ಸ್ಟಾರ್ ಆಟಗಾರ ಇದೀಗ ತಂಡಕ್ಕೆ, ಅಂದರೆ IPLಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ಯಾರಪ್ಪ ಅಂತಂದರೆ ಶಾರ್ದುಲ್ ಠಾಕೂರ್. ಶಾರ್ದುಲ್ ಠಾಕೂರ್ ಕಳೆದ ಬಾರಿ CSK ತಂಡದ ಭಾಗ ಆಗಿದ್ದರು. ಹೀಗಾಗಿ CSK ತಂಡ ಮೆಗಾ ಆಕ್ಷನಲ್ಲಿ ಶಾರ್ದುಲ್ ಠಾಕೂರ್ ಅವರನ್ನು ರಿಲೀಸ್ ಮಾಡಿತ್ತು. 2025 IPLಲ್ಲಿ ಇವರು ಕಂಪ್ಲೀಟ್ ಆಗಿ UNSOLD ಆದ ಆಟಗಾರ. ಹೀಗಾಗಿ ಶಾರ್ದುಲ್ ಠಾಕೂರ್ ಈಗ ಮತ್ತೊಮ್ಮೆ LSG ತಂಡಕ್ಕೆ ಬಂದಿದ್ದಾರೆ ಅಂತಲೇ ಇಲ್ಲಿ ರಿಪೋರ್ಟ್ ಬರ್ತಿದೆ. ಠಾಕೂರ್ ಬಗ್ಗೆ ಹೇಳಬೇಕಂದ್ರೆ 95 IPL ಪಂದ್ಯಗಳಿಂದ 94 ವಿಕೆಟ್ ಪಡೆದಿದ್ದಾರೆ. 30.52 ಇವರ ಎವರೇಜ್ ಆದರೆ ಎಕಾನಮಿ 9.23. ಅಂದರೆ ಇವರು ಅಜತ್ರ ಅದ್ಭುತ ಬಾಲಿಂಗ್ ಕೂಡ ಮಾಡಿದರು. ಹೀಗಾಗಿ ಇವರು LSG ತಂಡದ ಕ್ಯಾಂಪ್ ಜೊತೆಗೆ ಇದೀಗ ಪ್ರಾಕ್ಟೀಸ್ ಮಾಡ್ತಾ ವಿಡಿಯೋ ಕೂಡ ಇಲ್ಲಿ ಬರ್ತಿದೆ. ಇದು ಏನಪ್ಪ ಅಂದರೆ ಈಗ LSG ತಂಡಕ್ಕೆ ಶಾರ್ದುಲ್ ಠಾಕೂರ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.